ಕಡ್ಡದರ ಕಡಿಲಿ ಆ ತರತನ ಬಿಡುದಿಲ್ಲ ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ ನಿಮ್ಮ ಈ ಅಣ್ಣ ಏಕೋ ಕಡಿ ಮಾಡಟ್ಟ. ಈ ಹಾಡ್ ಕೇಳಿ ಕೇಳಿ ನಮ್ಮ ಊರಾಗೊಬ್ಬ ತನ್ನ ಲವರ್ ಹುಡುಗಿ ಮನಿ ಮುಂದೆ ಹೋಗಿ ಹಾಡ್ದಪ್ಪ. ಫುಲ್ ಹಾಡ ಹಾಡ್ದ, ನಿಮ್ಮಪ್ಪ ಡಾನ್ ಅಲ್ಲ. ಖರೆ ಖರೆ ಅವ್ರಪ್ಪ ಡಾನ್ ಇದ್ದ. ಐದಾರು ಮಂದಿನ ಕಾಲ್ಮರಿ ಕೊಟ್ಟು ಕಳಿಸಿದ, ಗಟ್ರದ ಹಾಕಿ ತುಳಿದ್ರಪ್ಪ. ಚಡ್ಡಿ ಹಿಡ್ಕೊಂಡು ಓಡಾಡಕತ್ತ. ಜಾನಪದ ಹಾಡುಗಳು ಲಿರಿಕ್ಸ್ ಆಗಲಿ ಹಾಡುಗಳಾಗಲಿ ಬರೀ ಹಾಡಿ ಕೇಳಿ ಮಜಾ ಮಾಡಿ ಬಿಡುದು, ಅದನ್ನ ಮಂದಿ ಮೇಲೆ ಪ್ರಯೋಗ ಮಾಡಂಗಿಲ್ಲ. ಹೇಳ್ತಿಲ್ಲ? ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ನನಗೇನ್ ಅನ್ಸೈತಿ ಮಮ್ಮಗುರ, ಗೊತ್ತಾಗದಂಗ ಮುತ್ತು ಕೊಡವಿದ್ದೆ ಅಂದ್ರ ಮುತ್ತಟ್ಟ ಯಾಕ ನಾವನ? ಸಿಗಬಾರ ಸಿಕ್ಕ ನಿನ್ನ ಕೈಯಾಗ ಹರ್ದ ತಿನ್ನ ನಾವನ. ಸಿಗಬಾರ ಸಿಕ್ಕ ನಿನ್ನ ಕೈಯಾಗ ಹರ್ದ ತಿನ್ನ ನಾವನ. ಅಕ್ಕ ಆರಾಮ ಸರಿಗಿದ್ ನೋಡುವ ಈ ವಾರನಿ. ಅಕ್ಕ ಹಾಡ ಆಡ್ತಾಳ, ಚಂದ ಆಡ್ತಾಳ. ಏನೋ ಬೈಕ್ ಬಂದಾಳ, ಅಕ್ಕಿ 1.5 ಕಿಲೋ ಮೇಕಪ್ ಮಾಡಿ ಒಯ್ಯ ಅಕ್ಕಿನ ಒಯ್ಯ ಆಯ್ತಾಗ ನೋಡಾಯ್ತು. ಏಯ್ ಅಯ್ಯ, ಇದ ನಿಮ್ಮ ಕಾಲ್ದಾಗ ಇದ್ರ ಕಿಲಿಬೆ ಮೊದಲು ಏನೋ ಪಾಂಡ್ಸ್ ಪೌಡರ್ ಹಚ್ಕೊಂಡ್ ಜಾತ್ರೆ ಪಾತ್ರೆ ಹೋಗಿರಿ, ಎಲ್ಲ ಬೇರೆ ಐತೆ. 11 ಗಂಟೆಗೆ ಹೋದ್ರ 7ಕ ಹೇಳ್ತಾರ ಇವ್ರು. 4 ತಾಸು 3 ಕೈ ಬಡ್ಕೋಬೇಕು. ಅಂದಾಗಿ ಒಂದು ಲೆವೆಲ್ಗೆ ಬರ್ತಾರ. ಚಂದು ಅಲ್ಲ, ಮತ್ತ ಒಂದು ಲೆವೆಲ್ಗೆ ಬರ್ತಾರ. ಆರ್ಕೆಸ್ಟ್ರಾದಾಗ ಎಲ್ಲ ಕಪ್ಪಿ ಶೋಕೈತೆ, ಇಲ್ಲಿ ಲೈಟಿಂಗ್ ಅಟ್ ಬಿಟ್ಟಿರ್ತಾನ ಮಾಮ. ಆ ಲೈಟಿಂಗ್ದಾಗ ಅಟ್ ಕಪ್ಪಿ ಶೋಕೈತಿ. ಏನ್ ಮಾಡಾಕ್ ಬರೋದಿಲ್ಲ ಮಾಮ ಗೊರ್ರ, ಕಾಲ್ ಐತಿ ಹೋಗುದಿನ್ ಜಕ್ಕೋತಿ, ಏನ್ ಮಾಡಾಕ್ ಬರೋದಿಲ್ಲ. ಹೋಕೋ ಬಡ್ಕೋ ಬೊಮ್ಮನ್ಯಾಗ ಬಜಾರಿಸ್ಕಿ ಮಾಕ ಬೋಸಡ ಆಗಿದೆ ಬಾಳೆ. ಇನ್ಸ್ಟಾಗ್ರಾಮ್ದಾಗ ಎಲ್ಲ ನೋಡ್ತಿರ್ಬೇಕ ವಿಶೇಷ. ನೀ ಫಾಲೋ ಮಾಡ್ತಿಲ್ಲ ಹುಡುಗಿಯರ್ನ? ಹೆಂಗ ಏ ಗಂಡಸರ ಒಬ್ರು ತೆಗದಿ ಫಾಲೋ ಮಾಡೋಲ್ಲ? ಇನ್ಸ್ಟಾಗ್ರಾಮ್ ತೆಗದ್ ನೋಡ್ರಿ, ಬರೀ ಇವ್ರ ಒಟ್ಟ್ಯಾರ ಅಲ್ಲಿ. ಇವ್ರ ಮೇಕಪ್ ಮಾಡ್ಲಿಕ್ಕೂ ನಡೀತೈತಿ ಅಲ್ಲಿ ಇನ್ಸ್ಟಾಗ್ರಾಮ್. ಯಾಕಂದ್ರೆ ಅವ ಒಳ್ಳೆ ಬರ್ಗೆಟ್ ಸುಮಗ, ಅವ ಫಿಲ್ಟರ್ ಕೊಟ್ಟಾನ ಇವ್ರಿಗೆ. ಫೋಟೋ ತಕ್ಕೋತಾರ. ಅಯ್ಯ ನೋಡ್ಬೇಕು ಇನ್ಸ್ಟಾಗ್ರಾಮ್ದಾಗ ಹುಡುಗಿಯರ್. ಒಂದ್ ಕಣ್ಣು ಮುಚ್ಚದತ್ತ ಯಾರಿಗೆ ಹೊರಗತ್ತ. ಅದ್ ಇಂಗ್ಲೀಷ್ದಾಗ ಏನು ಅಂತಾರ ನನಗೆ ಗೊತ್ತಿಲ್ಲ, ನಾ ಹೆಬ್ಬಡ್ ಸುಳು ಮಗ. ಏನ್ ಅಂತಾರ ಅದಕ್ಕ? ಏನ್ ನಿಮ್ ಸುತ್ತ ಐತ್ರ ಪಗಾರ ಕೊಡ್ತಾರ ನನಗೆ ಇಲ್ಲಿ. ಇದಕ್ಕ ಚಲ್ ಜಾಬಿ ಅಂತಾರ ಹೇಳ್ಬಡ್ನ. ಹಾ, ಪೌಚ್ ಅತ್ತ ನೋಡವನ ಅವನು. ಅದ್ ಹಿಂಗ್ ಮಾಡಿ ಫೋಟೋ ತರ್ಕೋ ಪೌಚ್ ಅಂತಾರ. ಮೊದಲು ಒಂದು ಕಾಲ್ ಇತ್ತಾಯಿ ಗಂಡನ ಬಾಜುಕ್ ನಿಂತು ಹಿಂತಿ ಪಟ್ಟು ಫೋಟೋ ತಕ್ಕೋಬೇಕಾರ ಒಂದ್ ತಾಸು ಗುದ್ದಾಡ್ಬೇಕು. ಯಾಕಂದ್ರ ಅಟ್ಟ ನಯಾ ನಾಜುಕ ನಾಚಿಕಿತ್ತ ಅವಾಗ.
ನೀನು ಒಳ್ಳೆ ಅನುಭವ ಆಗಿತ್ತು ಅಮ್ಮಮ್ಮ. ನೀನು ನಮ್ಮ ಗಿರಾಕಿ ನೋಡು. ಆಮೇಲೆ ಕಾರ್ಯಕ್ರಮ ಮುಗಿದು ಭೇಟಿಯಾಗ ಒಂದ್ ಎರಡು ಎಗ್ರೀಸ ತಿಂದು ಉಂಡ ಇಲ್ಲಿ ರಾಯ್ಡ್ಯಾಗ ಒದ್ದಾಡಿ ನಾವು. ಹಾ, ಹೆಂಡತಿ ಎಷ್ಟ್ ನಾಸ್ತಿಳ ಅಂದ್ರ ಫೋಟೋಗ್ರಾಫರ್ ನಿಂತ್ ಹೊಕ್ಕೋಬೇಕು. ಅಕ್ಕಾರ ಸ್ವಲ್ಪ ಸಿಗಿರಿ, ಇನ್ನೊಂದ್ ಚೂರು ಸಿಗಿರಿ ಅಕ್ಕಾರ. ಈಗ ಹಂಗಿಲ್ಲ, ಈ ಪ್ರೀ ವೆಡ್ಡಿಂಗ್ ಶೂಟ್ ಅಂತ ಬಂದೈತಿ ಈಗ ಹೊಸಾದ. ಅದ್ರಾಗ ನೋಡ್ಬೇಕು ನೀ ಚೀಸ್. ಗಂಡನ ಮೇಲೆ ಹೆಂಡತಿ ಕುಕ್ಕು ಮಾರಿಕೊಂಡಿರ್ತಾಳ ಹಿಂಗ. ಅವ ಗಂಡ ದನ ದನ ತೊಗೊಂಡ್ ಓಡಿ ಹೋಗ್ಕಾನಕಿನ. ಅವ ಫೋಟೋಗ್ರಾಫರ್ ಒಳ್ಳೆ ಬರಿಗೆಟ್ಟ ಹಿಂದ ಬೆನ್ ಹತ್ತಾನ ಅವ್ರಿಗೆ. ಮತ್ ಹಾಡ ಹಾಕ್ತಾರ, ಮೆಹಬೂಬಾ ತೂ ಮೇರಿ ಮೆಹಬೂಬಾ. ಮದ್ವಿ ಯಾರ್ಯಾರ ಆಗೈತಿ ಮೊಮ್ಮಗುರ್ರ ಇಲ್ಲಿ? ಆಗೈತಿಲ್ಲನ? ಅಯ್ಯೋ ಮಕ ಮುಚ್ಕೋತಾನ. ಏ ಆಗೈತಿಲ್ಲ ಮಮ್ಮ? ಏ ಏ ಮಾ, ನೀ ತುಡುಗ್ ಮಾಡಿಲ್ಲ, ಮದ್ವಿ ಮಾಡ್ಕೊಂಡಿಲ್ಲ. ಹಾ ಹೇಳ, ನಂದು ಮದ್ವಿ ಆಗೈತಿ. ಹಿಂಗ್ಯಾಕೆ ಏನ ಏನ್ ಗಂಡಸರ ಕೆಲಸನ ಮಾಡಿದ್ವು, ಮತ್ತೇನ್ ಮಾಡಿದ್ವು ನಾವು? ಮದ್ವಿ ಮಾಡ್ಕೊಂಡು ಮದ್ವೆ ವಯಸ್ಸು ತಕ್ಕಂಗು ಮದ್ವಿ ಮಾಡ್ಕೊರಿ ಮಾಮಗೋರ. ಯಾಕಂದ್ರೆ ಒಬ್ಬೊಬ್ರು ಅಂತಾರ, ನಾ ಫ್ಯೂಚರ್ದಾಗ ಹಂಗಾಗಿ ಹಿಂಗಾಗಿ ಹಂಗಾಗಿ ಹಂಗಾಗಿ ಎಲ್ಲ ಸೆಟ್ಲ್ ಆಗಿ ಮದ್ವಿ ಮಾಡ್ಕೊಂಡ್ ಇವಂದೆಲ್ಲ ಹಿಂಗಾಗಿ ಬಿಟ್ಟಿರ್ತೈತಿ. ಹಂಗ ಬೇಡ, ಏಜ್ ಪ್ರಕಾರ ಮದ್ವಿನೂ ಆಗ್ಬೇಕಾದ್ರೆ ಕೌಂದಿ ಹರ್ಕೋತ ಅಡ್ಡಾಡೋದು ಬೇಡ ಇಂಥ ಮಳ್ಯಾಗ. ಸೊ ಹೆಂಗಿರ್ತೈತಿ ಮದ್ವಿ ಅನ್ನೋದು ಒಂದು ಹುರುಪ ಹೊಸಾಗ್ ಹೊಸಾಗಿ ಹಿಂಗಿರ್ತೈತಿ ನೋಡಿ. ಆಯಿ ಮದ್ವಿ ಅದಾರ ನೋಡಿ, ಹೊಸಾಗಿ ಜಾತ್ರೆ ಆಗಿ ಕೈ ಕೈ ಹಾಕೊಂಡ್ ಹೆಂಗ್ ಅಡ್ಡಾಡ್ತಾರ ಪದ್ಧತಿ ಆ ತಗೋನೆ ಈ ತಗೋನೆ ಅಂತೇಳಿ. ಒಂದ್ ವರ್ಷ 2 ವರ್ಷ ಮಾಮ ಕ್ರೇಜ್ ಇರ್ತೈತಿ. ಬರ್ರಿ ಬರ್ರಿ ಆತಪ್ಪ. ಅಂದ್ರ ಪಟ್ಟಿ ಅಂಗಡಿ ಹೊಳ್ಳಿ ಕೊಟ್ಟು ಮತ್ತೆ ರೊಕ್ಕ ತರವ್ನಿ ಅಲ್ಲ? ಹೌದು ಹೌಲಿ ಹೋಗಿದ್ದೇನೆ ಗಪ್ಪ ಹೋಗಿದ್ದೇನೆ. ಒಂದ್ ವರ್ಷ 2 ವರ್ಷ ಮದುವೆದು ಒಂದು ಕ್ರೇಜ್ ಇರ್ತೈತಿ. ಒಂದ್ 2 ವರ್ಷ ಆದ್ಬೇಕು ನೋಡ್ಬೇಕು ನೀವು. ಅಸಲಿ ಹಕ್ಕಿಕತ್ ಚಾಲು ಆಕೈತಿ ಇಲ್ಲಿ. ಹುಡುಗ ಹೆತ್ಕೊಂಡೈತಿ ಮನಿಗೆ ಬರಲೇ. ನೀವು ಪಾಪ ಸಂಜೆ ಕೆಲಸ ಮಾಡಿ ಪಟ್ಟಿ ಅಂಗಡಿ ನಿಂತಿರ್ತಾನೆ, ಅಗ್ರೆಸನ್ ದಲಾಲ ಓಡಿ ಹೋಗೈತಿ ಮನಿಗೆ. ಅಜ ಮಹಬೂಬಾ ಬೊಂಬಡ್ಯಾಂಗ್ ಬಜಾರ್ ಹೋತ. ಹಾ, ಈಗ ಪರ್ಸೋನ ದಬಾಶ್ ಹಾಡ ಆಡ್ತಾನು, ಜಾನಪದ ಕೇಳ್ರಿ. ಡ್ಯಾನ್ಸರ್ ಬಾಯ್ ಇನ್ನ ರೆಡಿ ಆಗತ್ತಾಳ, ಬರ್ತಾಳ. ನೀ ಎಲ್ಲಿ ಹೋಗ್ಬೇಡ, ಏಯ್ ನೀ ಬೆಳತನಕ ಇಲ್ಲೇ ಇರು. ಸೊ ಇನ್ನ ಕಾರ್ಯಕ್ರಮ ಭಾಳ ಐತ್ ಕುಂಡಿರ್ತಿರಲ್ಲ. ಸೊ ಡೈಲಾಗ್ಗಳು ಕೇರಿ ಅಲ್ಲಿ ನೀನು ಅಲ್ಲಿ ಬರುತ್ನಾಗ ಆಗ್ಲಿಲ್ಲ, ಕಿಟಕಿಯಾಗ ಹೋದ್ರಿ ಎಣ್ಣಿ ಮೇಲೆ ಎಣ್ಣಿ, I don't tell ಅರ್ಧ ಕಿಲೋ ಬೆಲ್ಲ. ಹಾ ಮದೇ ಗಪ್ಪೈ. ಸೊ ಇಂಥ ಡೈಲಾಗ್ಗಳ ಇಂಥ ವೇದಿಕೆ ಮೇಲೆ ಹೇಳಕ್ ಆಗಲ್ಲ ಮಮ್ಮಗೋರ್ಯ. ಯಾಕಂದ್ರೆ ಹೆಣ್ಮಕ್ಳು ಅದಾರ, ಚಪ್ ಚಪ್ಪಲ್ಲಿ ಆ ಕಡೆ ಹೋಗದಾರ ನಾನು ಎಲ್ಲಾರ. ಸೊ ಇನ್ಸ್ಟಾಗ್ರಾಮ್ದಾಗ ಫೇಸ್ಬುಕ್ದಾಗ ಸೂಕ್ಷ್ಮವಾಗಿ ಅಷ್ಟೇ ಹೇಳಿರ್ತನು, ಅಲ್ಲೇ ಕೇಳಿ ಅಲ್ಲೇ ಬಿಟ್ಟು ಬಿಡುದು. ನಾ ಭಾಳ ಭಾಳ ಹೇಳಂದ್ರ RCB dialogue ಒಂದ್ಸಲ ಆಮೇಲೆ ಹೇಳ್ತೀನಿ ನಾನು.
ಈಗ ಹೇಳಿ ಕೂತು ಬಿಡ್ತೀನಿ. ಇಲ್ಲಿ RCB ಅಭಿಮಾನಿಗಳು ಯಾರು ಇದ್ರಿ? ಹಾ, ಅದೊಂದು ಡೈಲಾಗ್ ಹೇಳ್ತೀನಿ, ಅದೊಂದು ಡೈಲಾಗ್ ಹೇಳ್ಕೊಂಡಿದ್ರು. ಆಮೇಲೆ ಲಪಂಗ ರಾಜ ಟೀಮ್ದಿಂದ ಮತ್ತೊಂದು ಸ್ಕಿಟ್ ಐತಿ comidy, ಅದನ್ನು ನೋಡ್ಕೊಂಡು ಹೋಗ್ರಿ, ಮರಿಬೇಡ್ರಿ. ಅಯ್ಯ ಹೋಗ್ಬೇಡ ನೀವು ಒಟ್ಟ ಕಾರ್ಯಕ್ರಮ ನೋಡ್ಕೊಂಡ ಸ್ಕಿಟ್ ನೋಡ್ಕೊಂಡ್ ಹೋರತ್ ಹೇಳಕ್ ಇಷ್ಟಪಡ್ತೀನಿ. ಸೊ RCB ಅಭಿಮಾನಿಗಳ ಸಂಬಂಧ RCB dialogue ಹೇಳ್ಬಿಡ್ಲೆ. ಈ ಸಲ ಕಪ್ಪ ಕಪ್ ತಯಾರ ಹೆಂಡತಿ ಎಟ್ ನಾಸ್ತಿಳ ಅಂದ್ರ ಫೋಟೋಗ್ರಾಫರ್ ನಿಂತ್ ಹೋಗ್ಕೋಬೇಕು. ಅಕ್ಕಾರ ಸ್ವಲ್ಪ ಸಿಗಿರಿ, ಇನ್ನೊಂದ್ ಚೂರು ಸಿಗಿರಿ ಅಕ್ಕಾರ. ಈಗ ಹಂಗಿಲ್ಲ, ಈ ಪ್ರೀ ವೆಡ್ಡಿಂಗ್ ಶೂಟ್ ಅಂತ ಬಂದೈತಿ ಈಗ ಹೊಸಾದ, ಅದ್ರಾಗ ನೋಡ್ಬೇಕು ನೀ ಚೀಸ್. ಗಂಡನ ಮೇಲೆ ಹೆಂಡತಿ ಕುಕ್ಕು ಮಾರಿಕೊಂಡಿರ್ತಾಳ ಹಿಂಗ. ಅವ ಗಂಡ ದನ ದನ ತೊಗೊಂಡ್ ಓಡಿ ಹೋಗ್ಕಾನಕಿನ. ಅವ ಫೋಟೋಗ್ರಾಫರ್ ಒಳ್ಳೆ ಬರಿಗೆಟ್ಟ ಹಿಂದ ಬೆನ್ ಹತ್ತಾನ ಅವ್ರಿಗೆ. ಮತ್ ಹಾಡ ಹಾಕ್ತಾರ, ಮೆಹಬೂಬಾ ತೂ ಮೇರಿ ಮೆಹಬೂಬಾ. ಮದ್ವಿ ಯಾರ್ಯಾರ ಆಗೈತಿ ಮೊಮ್ಮಗಳ್ರ ಇಲ್ಲಿ? ಆಗೈತಿಲ್ಲನ? ಅಯ್ಯೋ ಮಕ ಮುಚ್ಕೋತಾನ. ಏ ಆಗೈತಿಲ್ಲ ಮಮ್ಮ? ಏ ಏ ಮಾ, ನೀ ತುಡುಗು ಮಾಡಿಲ್ಲ, ಮದ್ವಿ ಮಾಡ್ಕೊಂಡಿಲ್ಲ. ಹಾ ಹೇಳ, ನಂದು ಮದ್ವೆ ಆಗೈತಿ. ಹಿಂಗ್ಯಾಕೆ ಏನ ಏನ್ ಗಂಡಸರ ಕೆಲಸನ ಮಾಡಿದ್ವು, ಮತ್ತೇನ್ ಮಾಡಿದ್ವು ನಾವು? ಮದ್ವಿ ಮಾಡ್ಕೊಂಡು ಮದ್ವೆ ವಯಸ್ಸು ತಕ್ಕಂಗು ಮದ್ವಿ ಮಾಡ್ಕೊರಿ ಮಾಮಗೋರ. ಯಾಕಂದ್ರೆ ಒಬ್ಬೊಬ್ರು ಅಂತಾರ, ನಾ ಫ್ಯೂಚರ್ದಾಗ ಹಂಗಾಗಿ ಹಿಂಗಾಗಿ ಹಂಗಾಗಿ ಹಂಗಾಗಿ ಎಲ್ಲ ಸೆಟ್ಲ್ ಆಗಿ ಮದ್ವಿ ಮಾಡ್ಕೊಂಡ್ ಇವಂದೆಲ್ಲ ಹಿಂಗಾಗಿ ಬಿಟ್ಟಿರ್ತೈತಿ. ಹಂಗ ಬೇಡ, ಏಜ್ ಪ್ರಕಾರ ಮದ್ವಿನೂ ಆಗ್ಬೇಕಾದ್ರೆ ಕೌಂದಿ ಹರ್ಕೋತ ಅಡ್ಡಾಡೋದು ಬೇಡ ಇಂಥ ಮಳ್ಯಾಗ. ಸೊ ಹೆಂಗಿರ್ತೈತಿ ಮದ್ವಿ ಅನ್ನೋದು ಒಂದು ಹುರುಪ ಹೊಸಾಗ್ ಹೊಸಾಗಿ ಹಿಂಗಿರ್ತೈತಿ ನೋಡಿ. ಆಯಿ ಮದ್ವಿ ಅದಾರ ನೋಡಿ, ನೀವು ಹೊಸಾಗಿ ಜಾತ್ರೆ ಆಗಿ ಕೈ ಕೈ ಹಾಕೊಂಡ್ ಹೆಂಗ್ ಅಡ್ಡಾಡ್ತಾರ ಪದ್ಧತಿರಿ, ಆ ತಗೋನಿ ಈ ತಗೋನಿ ಅಂತೇಳಿ. ಒಂದ್ ವರ್ಷ 2 ವರ್ಷ ಮಾಮ ಕ್ರೇಜ್ ಇರ್ತೈತಿ. ಬರ್ರಿ ಬರ್ರಿ ಆತಪ್ಪ. ಅಂದ್ರ ಪಟ್ಟಿ ಅಂಗಡಿ ಹೊಳ್ಳಿ ಕೊಟ್ಟು ಮತ್ತೆ ರೊಕ್ಕ ತರವ್ನಿ ಅಲ್ಲ? ಹೌದು, ಇಲ್ಲಿ ಹೋಗಿದ್ದೇನೆ ಗಪ್ಪ ಹೋಗಿದ್ದೇನೆ. ಒಂದ್ ವರ್ಷ 2 ವರ್ಷ ಮದುವೆದು ಒಂದು ಕ್ರೇಜ್ ಇರ್ತೈತಿ. ಒಂದ್ 2 ವರ್ಷ ಆದ್ಬೇಕು ನೋಡ್ಬೇಕು ನೀವು, ಅಸಲಿ ಹಕ್ಕಿಕತ್ ಚಾಲು ಆಕೈತಿ ಇಲ್ಲಿ. ಹುಡುಗ ಹೆತ್ಕೊಂಡೈತಿ ಮನಿಗೆ ಬರಲೇ. ನೀವು ಪಾಪ ಸಂಜೆ ಕೆಲಸ ಮಾಡಿ ಪಟ್ಟಿ ಅಂಗಡಿ ನಿಂತಿರ್ತಾನೆ, ಅಗ್ರೆಸನ್ ದಲಾಲ ಓಡಿ ಹೋಗೈತಿ ಮನಿಗೆ. ಅಜ ಮಹಬೂಬಾ ಬೊಂಬಡಿಯಂಗ್ ಬಜಾರ್ ಹೋತ. ಹಾ, ಈಗ ಪರ್ಸೋನ ದಬಾಶ್ ಹಾಡ ಆಡ್ತಾನು, ಜಾನಪದ ಕೇಳ್ರಿ. ಡ್ಯಾನ್ಸರ್ ಬಾಯ್ ಇನ್ನ ರೆಡಿ ಆಗತ್ತಾಳ, ಬರ್ತಾಳ. ನೀ ಎಲ್ಲಿ ಹೋಗ್ಬೇಡ, ಏಯ್ ನೀ ಬೆಳತನಕ ಇಲ್ಲೇ ಇರು. ಸೊ ಇನ್ನ ಕಾರ್ಯಕ್ರಮ ಭಾಳ ಐತ್ ಕುಂಡಿರ್ತಿರಲ್ಲ. ಸೊ ಡೈಲಾಗ್ಗಳು ಕೇಳಿ ಅಲ್ಲಿ ನೀನು ಅಲ್ಲಿ ಬರುತ್ನಾಗ ಆಗ್ಲಿಲ್ಲ, ಕಿಟಕಿಯಾಗ ಹೋದ್ರಿ ಎಣ್ಣಿ ಮೇಲೆ ಎಣ್ಣಿ, I don't tell ಅರ್ಧ ಕಿಲೋ ಬೆಲ್ಲ. ಹಾ ಮೊದೇ ಗಪ್ಪೈ. ಸೊ ಇಂಥ ಡೈಲಾಗ್ಗಳ ಇಂಥ ವೇದಿಕೆ ಮೇಲೆ ಹೇಳಕ್ ಆಗಲ್ಲ ಮಮ್ಮಗೋರ್ಯ. ಯಾಕಂದ್ರೆ ಹೆಣ್ಮಕ್ಳು ಅದಾರ, ಚಪ್ ಚಪ್ಪಲ್ಲಿ ಆ ಕಡೆ ಹೋಗದಾರ ನಾನು ಎಲ್ಲಾರ. ಸೊ ಇನ್ಸ್ಟಾಗ್ರಾಮ್ದಾಗ ಫೇಸ್ಬುಕ್ದಾಗ ಸೂಕ್ಷ್ಮವಾಗಿ ಅಷ್ಟೇ ಹೇಳಿರ್ತನು, ಅಲ್ಲೇ ಕೇಳಿ ಅಲ್ಲೇ ಬಿಟ್ಟು ಬಿಡುದು. ನಾ ಭಾಳ ಭಾಳ ಹೇಳಂದ್ರ RCB dialogue ಒಂದ್ಸಲ ಆಮೇಲೆ ಹೇಳ್ತೀನಿ ನಾನು.
ಈಗ ಹೇಳಿ ಕೂತು ಬಿಡ್ತೀನಿ. ಇಲ್ಲಿ RCB ಅಭಿಮಾನಿಗಳು ಯಾರು? ಹಾ, ಅದೊಂದು ಡೈಲಾಗ್ ಹೇಳ್ತೀನಿ, ಅದೊಂದು ಡೈಲಾಗ್ ಹೇಳ್ಕೊಂಡಿದ್ರು. ಆಮೇಲೆ ಲಪಂಗ ರಾಜ ಟೀಮ್ದಿಂದ ಮತ್ತೊಂದು ಸ್ಕಿಟ್ ಐತಿ comidy, ಅದನ್ನು ನೋಡ್ಕೊಂಡು ಹೋಗ್ರಿ, ಮರಿಬೇಡ್ರಿ. ಅಯ್ಯ ಹೋಗ್ಬೇಡ ಅಯ್ಯ, ನೀವು ಒಟ್ಟ ಕಾರ್ಯಕ್ರಮ ನೋಡ್ಕೊಂಡ ಸ್ಕಿಟ್ ನೋಡ್ಕೊಂಡ್ ಹೋರತ್ ಹೇಳಕ್ ಇಷ್ಟಪಡ್ತೀನಿ. ಸೊ RCB ಅಭಿಮಾನಿಗಳ ಸಂಬಂಧ RCB dialogue ಹೇಳ್ಬಿಡ್ಲೆ. ಈ ಸಲ ಕಪ್ಪ ಕಪ್ ತಯಾರ.